ಜಿಲ್ಲಾ ಪತ್ರಕರ್ತರು ಮತ್ತು ದೃಶ್ಯ ಮಾಧ್ಯಮದ ಜೊತೆಗೆ ನಾನು ಮನವಿ ಮಾಡ್ಕೊತಿದ್ದೀನಿ. ಸರ್ಕಾರಕ್ಕೆ ತಾಕೀತು ಮಾಡ್ತಾ ಇದ್ದೀವಿ. ಇಡೀ Ballari ಜಿಲ್ಲೆಯ ಜನತೆ ನಮಗೆ ಭೂಮಿ ಬೇಕು, ವಸತಿ ಬೇಕಂತ ಹೇಳ್ಬಿಟ್ಟು ಬರುವ ಇಪ್ಪತ್ತಾರನೇ ತಾರೀಕಿಗೆ ನಾವು ಬೆಂಗಳೂರು ಕಡೆಗೆ ಹೆಜ್ಜೆ ಹಾಕ್ತಾ ಇದ್ದೀವಿ. ಸರ್ಕಾರಕ್ಕೆ ತಾಕೀತು ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯ ಮತ್ತು ಬೈರೇಗೌಡರಿಗೆ ಮತ್ತು ಸಂಬಂಧಪಟ್ಟ ಶಾಸಕರಿಗೆ ನಾವು ತಾಕೀತು ಮಾಡ್ತಾ ಇದ್ದೀವಿ. ಮಾನ್ಯ ಶಾಸಕರಿಗೆ ನಿಮ್ಗೇನಾದರೂ ಇಚ್ಛಾಶಕ್ತಿ ಜವಾಬ್ದಾರಿ ಇದ್ದರೆ ಜನತೆಗೆ ಭೂಮಿ ಕೊಡೋದ್ರ ಕಡೆ ಬಗ್ಗೆ ಹೆಚ್ಚು ಒತ್ತು ಕೊಡಿ ಮತ್ತು ವಸತಿಹೀನರಿಗೆ, ಬಾಡಿಗೆ ಮನೆಯಲ್ಲಿರ್ತಕ್ಕಂಥ, ಸ್ಲಮ್ನಲ್ಲಿರ್ತಕ್ಕಂಥ ಜನಗಳಿಗೆ ಒತ್ತು ಕೊಡಿ. ಇಲ್ಲ ಅಂದರೆ ಜನರ ಪಾಠ ಕಲಿಸ್ತಾರೆ ನಿಮಗೆ. ಮುಂದಿನ ಇಪ್ಪ ಬರುವ ಎರಡು ಸಾವಿರದ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಕ್ಕೆ ಪಾಠ ಕಲಿಸ್ತಾರೆ, ಎಚ್ಚರಗೊಳ್ಳಿ. ಜೊತೆಗೆ ರಾಜ್ಯ ಸರ್ಕಾರ ಸಂಬಂಧಪಟ್ಟಂಗೆ ನಾವು ನಮಗೆ ಒನ್ ಟೈಮ್ ಸೆಟ್ಲ್ಮೆಂಟು ಜನತೆಗೆ ಏನು ಅರ್ಜಿ ಹಾಕಿದ್ದಾರೆ, ನಿಮ್ಮ ಶಾಸಕರುಗಳಿಗೆ ನೀವು ಸಂದೇಶ ಇಡಬೇಕು. ಮಾನ್ಯ ಗೌಡ್ರೆ, ಬೈರೇಗೌಡ್ರೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಶಾಸಕರಿಗೆ ಗೈಡ್ಲೈನ್ಸ್ ಕೊಡಲೇಬೇಕು ನೀವು. ಇಲ್ಲ ಅಂದರೆ ನಾವು ಬೆಂಗಳೂರು ಫ್ರೀಡಮ್ ಪಾರ್ಕಿಗೆ ಹೆಜ್ಜೆ ಇಡ್ತಾ ಇದೀವಿ. ಬೆಂಗಳೂರು ಕಡೆಗೆ ಹೆಜ್ಜೆ, ಅಲ್ಲೇ ನಿದ್ದೆ, ಅಲ್ಲೇ ನಿದ್ದೆ. ಫ್ರೀಡಮ್ ಪಾರ್ಕಲ್ಲಿ ನಮ್ಮ ಹೋರಾಟ ನಿರಂತರವಾಗಿ ಭೂಮಿ ಮತ್ತು ವಸತಿ ಪಡೆಯವರೆಗೆ ನಾವು ತಿಂತಿರುಗಿ ಬರೋದಿಲ್ಲ, ಕಡ್ಡಾಯವಾಗಿ ಅಲ್ಲೇ ಇರ್ತೀವಿ. ನಮಗಾಗಿ ಜೈಲು ಬೇಕಾದ್ರೆ ಕಟ್ಸಿಡ್ರಿ, ನಾವು ರೆಡಿ ಇದ್ದೀವಿ. ನಮಗೆ ನ್ಯಾಯ ಸಿಗೋವರೆಗೆ ಎದ್ದು ಬರೋದಿಲ್ಲ. ವಸತಿಹೀನರಿಗೆ, ಭೂಮಿ ವಂಚಿತರಿಗೆ ನ್ಯಾಯ ಕೊಡೋದಕ್ಕೆ ಸಾವಿರ ಅರ್ಜಿಗಳು ಕಾಯ್ತಿದ್ದಾವೆ. ಆ ಜನಗಳಿಗೆ ನ್ಯಾಯ ಕೊಡೋದ್ರ ಕಡೆಗೆ, ನಿಮ್ಮ ಸರ್ಕಾರನ ಉಳಿಸೋದ್ರ ಕಡೆಗೆ ನೀವು ಹೆಚ್ಚು ಒತ್ತು ಕೊಡಿ. ನಿಮ್ಮ ಅಧಿಕಾರಕ್ಕಾಗಿ ಬಡದಾಡಿ ಸಾಯ್ಬೇಡ್ರಿ ಸ್ವಾಮಿ. ನಿಮ್ಮ ಅಧಿಕಾರಕ್ಕೆ ಒಂದು ಕಡೆ ಪಕ್ಕಕ್ಕಿಡ್ರಿ. ಜನತೆಗೆ, ಜನಗಳಿಗೆ ಭೂಮಿ ವಸತಿ ಕಡೆಗೆ ಮತ್ತು ಭೂಮಿ ಕಡೆಗೆ, ಭೂಮಿ ಮಾಡೋರ ಕಡೆಗೆ ಹೆಜ್ಜೆ ಹಾಕೋಕ್ಕೆ ಮತ್ತು ಅವ್ರಿಗೆ ನ್ಯಾಯ ಕೊಡೋದಕ್ಕೆ ನಿಮ್ಮ ಆದ್ಯತೆ ಇರಲಿ ಅಂತ ಹೇಳ್ಬಿಟ್ಟು ನಾನು ಸಂದೇಶ ನೀಡ್ತಾ ಇದ್ದೇನೆ. ಮತ್ತು ಇದೇ ಸಂದರ್ಭದಲ್ಲಿ ನೆನೆಯುತ್ತಾ ಭೂಮಿ ವಸತಿ ಹಕ್ಕು ನಾವು ಹುಟ್ಟಾಕಿದಂಥ ದೊರೆಸ್ವಾಮಿ, ದಿವಂಗತ ದೊರೆಸ್ವಾಮಿ ಅವರು ಮತ್ತು ದಿವಂಗತ ಗೌರಿ ಲಂಕೇಶ್ ಅವರ ಆ ನೆನಪಿನ ಒಂದಿಗೆ ಈ ಹೋರಾಟವನ್ನು ನಾವು ಹಾಕ್ಯಂತಿದ್ವಿ. ನಮ್ಗೆ ಈ ಒಂದು ಭೂಮಿ ವಸತಿ ಹಕ್ಕು ವಂಚಿತರ ಸಮಿತಿಗೆ ಅವರೇ ಅಧ್ಯಕ್ಷರು ಎಚ್ ಎಸ್ ದೊರೆಸ್ವಾಮಿ ಅವರು. ಹೀಗಾಗಿ ಅವ್ರ ನೇತೃತ್ವದಲ್ಲಿ ಈ ಹೋರಾಟ ನಡೆಸ್ತಾ ಇದ್ದೀವಿ. ಆ ಇಪ್ಪತ್ತಾರನೇ ತಾರೀಕಿಗೆ ಜಿಲ್ಲೆಯ ಜನತೆ ಬರಲೇಬೇಕು. ಇಲ್ಲಾಂದ್ರೆ ಒಂದು ಒಂದು ತೊಟ್ಟು ಜಾಗ ಸಿಗೋದಿಲ್ಲ, ಒಂದು ಅಡಿ ಜಾಗ ಸಿಗೋದಿಲ್ಲ, ಒಂದು ಸೆಂಟ್ಸ್ ಭೂಮಿ ಕೂಡ ನಿಮಗೆ ಸಿಗೋದಿಲ್ಲ. ಇದೇ ಸರ್ಕಾರದಲ್ಲಿ ನಾವು ಪಡಿಬೇಕು, ಇದೇ ಸರ್ಕಾರದಲ್ಲಿ ನಮ್ಮ ಸಾವನ್ನ ಕಾಣಬೇಕು. ನಮಗೆ ನ್ಯಾಯ ಸಿಗೋವರೆಗೆ ನಾವು ಬೆಂಗಳೂರು ಬಿಟ್ಟು ಬರೋದಿಲ್ಲ ಅಂತ ಒಂದು ಸಂದೇಶ ಮಾಡ್ತಾ ಜನತೆಗಳಿಗೆ ನಾವು ಕರೆ ಕೊಡ್ತಾ ಇದ್ದೀವಿ. ಜೈ ಭೀಮ್ ಸಲಾಂ.
ಸರ್ಕಾರಿ ಭೂಮಿನಲ್ಲಿ ಉಳುಮೆ ಮಾಡಿ ಬಡ ಎಲ್ಲ ಸಮುದಾಯದ ಬಡ ಭೂರಹಿತ ಕುಟುಂಬಗಳು ಅರ್ಜಿ ಹಾಕ್ಕೊಂಡು, ಆಗಿನ ಕಾಂಗ್ರೆಸ್ ಸರ್ಕಾರ ಅದನ್ನು ಅಧಿಕೃತವಾಗಿ ಕಾನೂನನ್ವಯ ಫಾರ್ಮ್ ಫಿಫ್ಟಿ ಸೆವೆನನ್ನು ಬಿಡ್ತು. ಇದುವರೆಗೂ ಅವುಗಳನ್ನು ಪರಿಶೀಲನೆ ಮಾಡೋದಿರಲಿ, ಕನಿಷ್ಠ ಪಕ್ಷ ಕಂದಾಯ ಸಚಿವರೇ ಹೇಳಿದರು ಕಳೆದ ವರ್ಷ ಆರು ತಿಂಗಳೊಳಗಾಗಿ ಫಾರಂ ಫಿಫ್ಟಿ ಸೆವೆನ್ ಬಗರುಕುಂ ಸಾಗುವಳಿದಾರ ಅರ್ಜಿಗಳನ್ನು ಪರಿಶೀಲನೆ ಮಾಡಬೇಕು, ನನಗೆ ರಿಪೋರ್ಟ್ ಕೊಡ್ಬೇಕಂತೇಳಿ. ಅವರು ಕೊಟ್ಟಿದ್ದೇನಂತಂದರೆ ತಿರಸ್ಕಾರ. ಅವುಗಳನ್ನು ಟೋಟಲ್ Ballari ಜಿಲ್ಲೆಯ ಐದು ತಾಲೂಕುಗಳಲ್ಲಿ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ಕಂದಾಯ ಇಲಾಖೆಯ ಕಚೇರಿಗಳಿಗೆ ಹೋದವು. ಆದರೆ ಇವತ್ತು ಅವಕ್ಕ ಏನು ಕಾರಣ ಹೇಳ್ತಾ ಇದಾರೆ ಅಂದ್ರೆ ರಿಜೆಕ್ಟ್ಗೆ ಕಾನೂನು ಅಡ್ಡಿ ಬರುತ್ತೆ ಅಂತೇಳಿ. ನಾವು ಕೇಳ್ತೀವಿ, ಸರ್ಕಾರಿ ಭೂಮಿಯನ್ನ ಸಕ್ರಮಗೊಳಿಸಿಕೊಡ್ತೀವಿ ಅಂತೇಳಿ ಅರ್ಜಿಗಳು ಹಾಕ್ಸ್ಕೊಂಡ್ರಿ, ಕಾನೂನು ಹೇಗೆ ಅಡ್ಡಿ ಬರುತ್ತೆ? ಅಕಸ್ಮಾತ್ ಅಡ್ಡಿ ಬರೋದಾದರೆ ಬಡ ಭೂರಹಿತ ಕುಟುಂಬಗಳಿಗೆ ನೀವು ಕಾನೂನುಗಳನ್ನು ತಿದ್ದುಪಡಿ ಮಾಡಿ. ಒಂದು ಕಡೆ ಹೇಳ್ತೀರಿ ಅಂಬೇಡ್ಕರ್ ನಿಗಮಕ್ಕೆ ಭೂ ಒಡೆತನ ಯೋಜನೆಯನ್ನು ತಂದ್ರಿ, ಯಾಕೆ ತಂದ್ರಿ? ಎಲ್ಲಿಂದಲೋ ಕೊಂಡ್ಕೊಂಡು ಬಂದು ಜನಗಳಿಗೆ ಕೊಡ್ಸೋಕೆ ಕೂಡ ಆಗೋದಿಲ್ಲ ನಿಮಗೆ. ಕನಿಷ್ಠ ಭೂಮಿಯಲ್ಲಿರ್ತಕ್ಕಂಥ ಜನ, ಬಡ ಭೂರಹಿತ ಕುಟುಂಬಗಳು ಇವತ್ತು ಆ ಮಣ್ಣನ್ನು ಕೆದಿರೋ, ಕಲ್ಲು ಕೆದಿರೋ, ನಮೂನಮೂನಿ ರಾಳಗುಡ್ಡ, ಮಸಾರೆ ಭೂಮಿಗಳು, ಹರಳು ಪ್ರದೇಶ, ಇಂತಹ ಉಪಯೋಗಕ್ಕೆ ಬಾರದಂಥ ಭೂಮಿಯಲ್ಲಿ, ಸರ್ಕಾರಿ ಭೂಮಿಯಲ್ಲಿ ಇವತ್ತು ಅಭಿ ಅಭಿವೃದ್ಧಿ ಮಾಡಿಕೊಂಡು ಎರಡು ಮೂರು ತಲೆಮಾರುಗಳಿಂದ ಆ ಭೂಮಿಯನ್ನು ಅಭಿವೃದ್ಧಿ ಮಾಡಿಕೊಂಡು ಬದುಕನ್ನು ಕಟ್ಟಿಕೊಂಡಿವೆ, ಅರ್ಜಿಯನ್ನು ಹಾಕಿದ್ದೇವೆ. ಐದಾರು ವರ್ಷ ಆದ್ರೂ ನೀವೇ ಹೇಳಿದ್ರಿ ಕೊಡ್ತೀವಿ ಅಂತೇಳಿ, ಆದರೆ ನೀವೇ ಈಗ ನಾವು ಕೊಡೋಕ್ಕಾಗೋದಲ್ಲ ಅಂತೇಳಿ. ಹಂಗಾಗಿ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ರಚನೆಯಾಗಿ ಆದಂಥ ದಿನ ಈ ಭಾರತ ದೇಶಕ್ಕೆ ನೀವು ಅವತ್ತು ಕಾನೂನು ತಿದ್ದುಪಡಿ ಮಾಡಂತೇಳಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಇಡೀ ರಾಜ್ಯದ ಎಲ್ಲ ಬಡ ಭೂರಹಿತ ಕುಟುಂಬಗಳು ಅಲ್ಲಿಗೆ ಬರ್ತಾ ಇದ್ದಾವೆ. ಬರಬೇಕು ಅಂತೇಳಿ ನಾವು ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೇವೆ. ಜನಗಳಿಗಿಲ್ಲದ ಕಾನೂನು, ಜನಗಳಿಗಿರ್ಬೇಕಾದಂಥ ಕಾನೂನು, ಬಂಡವಾಳಶಾಹಿಗಳ ಪರವಾಗಿರ್ತಕ್ಕಂಥ ಕಾನೂನನ್ನ ನಾವು ವಿರೋಧಿಸ್ತೇವೆ. ಇವತ್ತು ಬಡವರ ಪರ ಅಂತ ಹೇಳ್ತೀರಿ, ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಿ, ಒಪ್ತೀವಿ. ಆದರೆ ಭೂಮಿ ಗ್ಯಾರಂಟಿ ಕೊಡಿ ಸ್ವಾಮಿ ಅಂತೇಳಿ ಕೇಳಬೇಕಾಗುತ್ತೆ ನಾವು. ಭೂಮಿ ಗ್ಯಾರಂಟಿ ಇಡೀ ಪರಂಪರೆಗೆ, ಆ ಕುಟುಂಬದ ಪರಂಪರೆಗೆ ಬೇಕಾಗಿರ್ತಕ್ಕಂಥದ್ದು ಭೂಮಿ. ಗೌರವದಿಂದ ನೆಮ್ಮದಿಯಿಂದ ಬದುಕಬೇಕಾಗಿದ್ದು ಭೂಮಿ ಮತ್ತು ವಸತಿ. ಅದೇ ರೀತಿಯಾಗಿ ninety four C ninety four C C ಅರ್ಜಿಗಳನ್ನು ಕೂಡ ಸಾವಿರಾರು ಅರ್ಜಿಗಳು ಇವತ್ತು ಕಂದಾಯ ಇಲಾಖೆಯಲ್ಲಿ ಪೆಂಡಿಂಗ್ ಇವೆ. ಅವುಗಳನ್ನು ಬಗೆಹರಿಸಿಕೊಡ್ಬೇಕು. ಕಾನೂನು ತೊಡಕು ಏನಾದರೂ ಇದ್ದರೆ ಜನಗಳ ಪರವಾಗಿ, ಬಡ ಭೂರೈತರ, ಬಡ ವಸತಿ ರೈತರ ಪರವಾಗಿ, ಸರ್ಕಾರಿ ಭೂಮಿಯಲ್ಲಿ ಮನೆ ಕಟ್ಟಿಕೊಂಡು ವಾಸ ಮಾಡ್ತಕ್ಕಂಥ ಬಡವರ ಎಲ್ಲ ಸಮುದಾಯಗಳ ಪರವಾಗಿ ಕಾನೂನನ್ನು ತಿದ್ದುಪಡಿ ಮಾಡಿ ಅಂತೇಳಿ ಇವತ್ತು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದೆ ಭೂಮಿ ಮತ್ತು ವಸತಿ ಹೋರಾಟ ಸಮಿತಿ. ಭೂಮಿ ಮತ್ತು ವಸತಿ ಹೋರಾಟ ಸಮಿತಿ ಎರಡ್ ಸಾವಿರದ ಹದಿನಾರರಿಂದ ಎಚ್ ಎಸ್ ದೊರೆಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತಿನವರೆಗೂ ಬಡ ಭೂರೈತರ, ಬಗರುಕುಂ ಸಾಗುವಳಿದಾರರ ಪರವಾಗಿ ಕೆಲಸ ಮಾಡ್ತಾ ಇದೆ. ನವೆಂಬರ್ ಇಪ್ಪತ್ತಾರರಂದು ನಾವು ಫ್ರೀಡಂ ಪಾರ್ಕಲ್ಲಿ ಪಾರ್ಕಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಕೈಗೊಳ್ತಾ ಇದ್ದೇವೆ ಅಂತೇಳಿ ನಾನು ಈ ಮಾಧ್ಯಮದ ಮುಖಾಂತರ ಎಲ್ಲ ಬಗರುಕುಂ ಸಾಗುವಳಿದಾರರಿಗೂ ಮತ್ತು ವಸತಿ ರಹಿತ ಏನು ಅರ್ಜಿ ಹಾಕೊಂಡಿದ್ದಾರೆ ninety four C ninety four C C ಅವರೆಲ್ಲರೂ ಬ ಫ್ರೀಡಂ ಪಾರ್ಕ್ಗೆ ಬರಬೇಕಂತೇಳಿ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ವಸಂತರಾಜ್ ಕಹಳೆ, ಭೂಮಿ ಮತ್ತು ವಸತಿ ಕುಂತರ ಹೋರಾಟ ಸಮಿತಿಯ ರಾಜ್ಯ ಸಮನ್ವಯ ಸಮಿತಿ ಸದಸ್ಯರು.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.